ಏನು ನನಗೆ ಯಾವ ಪಾಪ ಪ್ರಜ್ಞೆನೂ ಇಲ್ಲ. ನಾವೆಲ್ಲ ಮೀರಿ ಪ್ರೂವ್ ಮಾಡಿ, ಪದೇ ಪದೇ ಪ್ರೂವ್ ಮಾಡಿ, ಮತ್ತೆ ಪ್ರೂವ್ ಮಾಡ್ತಾನೆ ಹೋಗ್ತೀವಿ. ನಕ್ಕಿದ್ರು ಮಾಡ್ತೀರಾ ಅಂತ ನಾನು ಅದೇ ಥರ ಅದೇ ಯಾವುದೋ ಕಿತ್ತೋಗಿರೋ ಫಿಲ್ಮ್ಗಳು ಒಂದು 20 ಮಾಡ್ಬೋದಿತ್ತು, ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಆರಾಮಾಗಿರ್ಬೋದು. ಕಾರಣ ಜೀವನ ನೆಮ್ಮದಿ ನಡ್ಕೊಂಡು ಹೋಗುತ್ತೆ. ಇನ್ಕನ್ಸಿಸ್ಟೆಂಟ್ ಡೈರೆಕ್ಟರ್ಸ್ ಲಿಸ್ಟು ಇಷ್ಟು ಹೇಳಬಲ್ಲೆ, ಇನ್ಕನ್ಸಿಸ್ಟೆಂಟ್ ಹೀರೋಗಳು ಅಂದರೆ ಕಥಾನಾಯಕರು, ಪ್ರೊಟಗಾನಿಸ್ಟ್ ಹೆಸರು ಇಷ್ಟು ಹೇಳಬಲ್ಲೆ. I am consistent.
ಇದರ ಹೊರತಾಗಿಯೂ ನೀವು ಕ್ರಿಯೇಟಿವ್ ಆಗಿ ಸಾಕಷ್ಟು ಕೆಲಸ ಮಾಡುವ ಸಾಧ್ಯತೆ ಇತ್ತು.
ಗುರು ಸರ್ ಇಲ್ಲಿ.
ಹಾಂ,
ಆದರೆ ನಿಮ್ಮ ಆ ಸ್ಪ್ಯಾನಲ್ಲಿ ಬಹಳ ಕಡಿಮೆ ಚಿತ್ರಗಳು ಬಂದಿದೆ ನಿಮ್ಮ ಕಡೆಯಿಂದ. ಯಾತಕ್ಕೆ, ಎಲ್ಲಿ ನಿಧಾನ ಆಯ್ತು?
ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ. ನಮ್ಮ ತಂದೆಯ ಹೆಸರು ರಾಮಚಂದ್ರ, ರಾಜ್ಕುಮಾರ್ ಅಲ್ಲ. ನಮ್ಮ ಮನೇಲಿ 3 ಹೊತ್ತು ಊಟ ಸಿಕ್ಕರೆ ದೊಡ್ಡದಿತ್ತು. ನಾನೇ ದುಡ್ತಾ ಜೀವನ ಮಾಡಿಕೊಂಡು, ನಾನೇ ಕಷ್ಟಪಟ್ಟು, ನಾನೇ ದುಡ್ದು ಒಂದೊಂದೇ ರೂಪಾಯಿ ಕೂಡಿಟ್ಟು ಮಠ ಮಂಜುನಾಥ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕೆಲಸ ಮಾಡ್ತೀನಿ. ಎರಡೂ ಸಿನಿಮಾ ಮೋಸ ಮಾಡ್ತಾರೆ ನನಗೆ. You can all enjoy. 3, 4, 5, 3 film co production ಮಾಡ್ತೀನಿ, ಪೇಮೆಂಟ್ ಇಲ್ಲದೆ. ಆ ಪಾರ್ಟ್ ಯಾಕೆಂದರೆ ನನಗೆ 1947 ಭಾರತಕ್ಕೆ ಸ್ವಾತಂತ್ರ್ಯ ಬಂದರೆ ಒಬ್ಬ ನಿರ್ದೇಶಕನಿಗೆ, ಕ್ರಿಯಾಶೀಲ ನಿರ್ದೇಶಕನಿಗೆ, ಬರಹಗಾರನಿಗೆ ಸ್ವಾತಂತ್ರ್ಯ ಬರೋದು ಯಾವತ್ತೋ ಅವನ ಫಿಲಮ್ ಅವನೇ ಪ್ರೊಡ್ಯೂಸ್ ಮಾಡ್ಕೊಂಡಾಗ. ಆ ದಿನಕ್ಕೆ ಬಂದಾಯಿತು. ಈಗ ನನ್ನ ಫಿಲಮ್ ನಾನೇ ಪ್ರೊಡ್ಯೂಸ್ ಮಾಡ್ಕೊಂಡಿದ್ದೀನಿ, ಮುಂದಿನ ಚಿತ್ರಗಳು ನಾನೇ ಪ್ರೊಡ್ಯೂಸ್ ಮಾಡ್ಕೋತೀನಿ.
ಸರ್, ಈಗ ರಾಜ್ಕುಮಾರ್
ಹೇಳಿ.
ರಾಜ್ಕುಮಾರ್ ಹೆಸರು ಯಾಕೆ ಬಂತು ಅಂತ?
ರಾಮಚಂದ್ರ ಹೆಸರು ಯಾಕೆ ಬಂತು ಅಂತ ಇದು ಅಪ್ರಸ್ತುತ ಇದೆ ಹೆಸರೆಲ್ಲ.
ಹಾಂ,
ರಾಜ್ಕುಮಾರ್ ಹೆಸರು ಯಾಕೆ ಬಂತು?
ನೀವು ಹೇಳೋದಿದ್ರೆ ನೇರವಾಗಿ ಅವ್ರು ಹೇಳಿ, ನಮಗೆ ರಾಮಚಂದ್ರ ನಮ್ಮ ತಂದೆ, ನಮಗೆ ಅವಕಾಶ ಇಲ್ಲ, ರಾಜ್ಕುಮಾರ್ ಮಕ್ಕಳು
ನಾನು
ರಾಜ್ಕುಮಾರ್ ಹೆಸರು ಯಾಕೆ ಹೇಳಿದ್ರಿ?
ನಾವಲ್ಲ.
ಒಪ್ತೀನಿ ಸರ್.
ಸೊ ಪ್ರತಿಭಾವಂತರು ರಾಜ್ಕುಮಾರ್ ಮಕ್ಕಳು, ಅವ್ರಿಗೆ ಅವಕಾಶ ಸಿಗ್ತಾ ಇದೆ, ನಮಗೆ ಪ್ರತಿಭೆ ಇತ್ತೋ ಇಲ್ವೋ ಅವಕಾಶ ಸಿಕ್ಕಿಲ್ಲ ಅಂತ ಹೇಳಬೇಕು.
ನಮ್ಮ ಗಾಡ್ ಫಾದರ್ ಇಲ್ಲ ಅನ್ನೋದನ್ನ ಹೇಳಿದೆ, ಬೇರೆ ಯಾವ ಅರ್ಥಕ್ಕೂ
ನೋ ನೋ ನೋ, ನೀವು ಹೇಳಿದ ಅರ್ಥ ಬೇರೆ ಆಗುತ್ತೆ.
ಸರ್, ರಾಜ್ಕುಮಾರ್ ತಂದೆ ಹೆಸರು ಪುಟ್ಟಸ್ವಾಮಿ. ರಾಜ್ಕುಮಾರ್ ಕಷ್ಟಪಟ್ಟು ಇಂಡಸ್ಟ್ರಿಗೆ ಅವರು ಇನ್ನು ಮಣ್ಣು ಹೊಸ ಬಣ್ಣದಿದ್ದಾರೆ.
ಬಂದಿದ್ದಾರೆ. ಹೌದು, ರಾಜ್ಕುಮಾರ್ ವಿರೋಧ ನಾನು ಅಲ್ಲ ಸರ್.
ಅವ್ರ ಹೆಸರು ಯಾಕೆ ಹೇಳ್ತಾರೆ? ರಾಜ್ಕುಮಾರ್ ಹೆಸರು ಯಾಕೆ ಹೇಳ್ತಾರೆ ನೀವು?
ಅಂದರೆ ನನಗೆ ಅಲ್ಲ, ಇರಲಿ ನಮ್ಮ ಚಿತ್ರರಂಗ ನಮ್ಮ ಮನೇಲಿ ಸಿನಿಮಾನೇ ತೋರಿಸ್ತಿರ್ಲಿಲ್ಲ. ಚಿತ್ರೋದ್ಯಮಕ್ಕೆ, ಅದು ಚಿತ್ರರಂಗಕ್ಕೆ ಬರಬೇಕು.
ಸರ್, ಸೆಂಟ್ರಲ್ ಅಂತ ನಿಂತ್ಕೊಳ್ಳಿ, ಒಂದೇ ಕಡೆ ನಿಂತ್ಕೋಬೇಕಂತ ಅವರ ಬೇಡಿಕೆ.
Right sir, right sir, thank you. ಚಿತ್ರರಂಗಕ್ಕೆ ಬಂದಾಗ ನಮ್ಗೆ ಯಾವ ಬೆನ್ನೆಲುಬಿಲ್ಲದೆ ನಾವೇ ಮಾಡ್ಕೋಬೇಕಾಯ್ತು. ಹಾಗಾಗಿ ನಿಧಾನಕ್ಕಿರುತ್ತೆ ಟ್ರಾವೆಲ್ಲು. ಅಂದರೆ ಬಂತೆ ಬರ್ತಿಂಗೆ ದುಡ್ಡಿದೆ ಮಾಡ್ತೀವಿ, ನೋ ನೋ ಹಾಗಲ್ಲ. ಪ್ರತಿಯೊಂದು ಹಣವನ್ನು ದುಡ್ಕೋತಾ ದುಡಿತಾ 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 ಚಿತ್ರಗಳನ್ನ ಕಟ್ತಾ ಹೋಗ್ಬೇಕಾಗತ್ತೆ. ಮತ್ತು ಎಲ್ಲೂ ಕೆಟ್ಟ ಚಿತ್ರಗಳನ್ನ ಕೊಡಬಾರ್ದು. ಅದಕ್ಕೆ ಒಂದು ಹೇಳ್ತಾರೆ, ಮೇಷ್ಟ್ರು ನಿಂತ್ಕೊಂಡು ಹೇಳಿದ್ರೆ ಮಕ್ಕಳು ಓಡಾಡ್ಕೊಂಡು ಹೋಗ್ತಾರೆ ಅಂತ. ಬೇಕೋ ಬೇಡವೋ ಆ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅಂದರೆ ಒತ್ತಡ ಬರುತ್ತೆ ಜೀವನದ ಒತ್ತಡಕ್ಕೋಸ್ಕರ ಯಾವುದೋ ಒಂದು ಕೆಟ್ಟ ಫಿಲಮ್ ಮಾಡ್ಬೇಕಾ ಅಂತ ಪರಿಸ್ಥಿತಿ. ನೋ, ಅದಕ್ಕೆ ಸಿಕ್ಕಾಕೊಂಡ್ರೆ ಎಲ್ಲರೂ ಸಿಕ್ಕಾಕೊಂಡ್ ಕಡೆ ನಾನು ಸಿಕ್ಕಾಕೋತಿದ್ದೀನಿ ಅಂತ. ನೋ, ಆ ಎಚ್ಚರಿಕೆಯಲ್ಲಿ ಪ್ರತಿ ಕ್ಷಣ ಮನಸ್ಸಾಕ್ಷಿಗೆ ಅನುಗುಣವಾಗಿ ಕೆಲಸ ಮಾಡಬೇಕಾಗತ್ತೆ. ಹಾಗಾಗಿ ಮತ್ತು ಇದರ ಇದು ಮಾಡ್ಬಿಡ್ತೀನಿ ಸರ್, ರಾಜ್ಕುಮಾರ್ ಅವರು ನಾನು ತುಂಬ ಪ್ರೀತಿಸಿ ಗೌರವಿಸುವಂಥ, because ಅವರು ಅಪ್ಪು ಅವ್ರಿಗೆ ನಾನು ಕನ್ನಡ ಪಾಠ ಹೇಳಿದ್ದೀನಿ, ಅವರು ಗುರುಗಳೇ ಅಂತ ಕರೀತಾರೆ. ಹಾಗೆ ಅದು ಅಣ್ಣ ಅಷ್ಟೇ ಅಣ್ಣ, ಇದೇನು ಕಾಂಟ್ರವರ್ಸಿ ಇಲ್ಲಿ ಕೇಳಪ್ಪ.
ಅಲ್ಲ, ಅವಕಾಶ ವಿಚಾರ ಬಂದಾಗ ನೀವು ಹೇಳಿ. ನೋ ನೋ ನೋ, ಕಾಂಟ್ರವರ್ಸಿ ಅಲ್ಲ ಸರ್. ಹೇಳಿ, ನಾವು ನೀವು ಕರೆದಿದ್ದೀರಿ, ನಾವು ಪ್ರಶ್ನೆ ಕೇಳ್ತೀವಿ, ಅದಕ್ಕೆ ಆನ್ಸರ್
ಅವ್ರ ಹೆಸರು ಯಾಕೆ ಬಂತು
ಖಂಡಿತ ತಂದೆ ಮಾಡ್ತೀನಿ, ಹೇಳಿ ಹೇಳಿ ಸರ್.
ಮಾಡಿ ಅಷ್ಟೇ, ಇನ್ನೇನಿಲ್ಲ. ನೀವು ಅಪ್ರಸ್ತುತ ಮಾತುಗಳನ್ನ ಇಲ್ಲಿ ಹಾಡೋದ್ ಬೇಡ ಅಂತ ಹೇಳಿ, ವಿನಾಕಾರಣ ಅದು ಎಲ್ಲ ಇನ್ನೆಲ್ಲ ಹೋಗುತ್ತೆ.
ಈಗ ಬೇರೆ ತರ ಸೋಷಿಯಲ್ ಮೀಡಿಯಾಗಳಲ್ಲಿ ಬೇರೆ ತರ.
ಈ ಥರದ್ದು ಏನು ಅರ್ಥ ಬರಲಿಲ್ಲ ಅನ್ಕೋತೀನಿ.
ಹಾಗಾಗಿ.
ಓಕೆ, ಆ ಥರ ಇದ್ರೆ ಕ್ಷಮೆ ಇರಲಿ. ಇಲ್ಲ ಇಲ್ಲ, ರಾಜ್ಕುಮಾರ್ ಅವ್ರಿಗೇನೋ ಅವಮಾನ ಮಾಡಬೇಕು ಅನ್ನೋ ನಾನು ಯಾರು ಸರ್, ನನಗೇನು ಅಲ್ಲ.
ಒಂದು ನಮಗೆ ಯಾವ ಗಾಡ್ ಫಾದರಿಂಗ್ ಬೆನ್ನೆಲುಬು ಇರಲಿಲ್ಲ ನಮಗೆ, ಟು ಬಿ ಆನೆಸ್ಟ್. ಅಂದರೆ ಮೊದಲ ಸಿನಿಮಾ ಮಠ ಬರಲಿಕ್ಕೆ ತನಕ ನಮ್ಮದೇ ಆದ ಶ್ರಮಗಳಲ್ಲೇ ಬಂದಿರ್ತೀವಿ ಅಂತ ಹೇಳಿ ಅದನ್ನು ಹೇಳಕ್ಕೆ ಹೊರಟೆ ಹೊರತು ಬೇರೆ ಯಾವ ಅರ್ಥವೂ ಅಲ್ಲ. ಕ್ಷಮೆ ಇರಲಿ. ಎಸ್.